ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ಬಂದಿರೋದು ಕುಮಸಿ ದತ್ತ ದತ್ತ ವಿಶ್ವರೂಪ ದತ್ತ ಪದಕ ಕ್ಷೇತ್ರ ಕುಮಸಿ. ನೋಡ್ತಾ ಇದ್ರ ಇದು ದತ್ತ ಕ್ಷೇತ್ರ. ಇಲ್ಲಿ ಅನೇಕ ದೇವರುಗಳು ಭಾಳ ಜನ ವಾಸ ಮಾಡ್ತಾರೆ. ಅದರಲ್ಲಿ ದತ್ತನೂ ಇಲ್ಲಿ ಬಂದು ಹೋಗಿರೋದು ಅಂತ ಸ್ಥಳ ಇದು.
ಗಣಪತಿ ಮುಳುಗ್ಯದರ.
ಇಲ್ಲಿ ಗಣಪತಿ ವಿಗ್ರಹ ಕಾಣಿಸ್ತಾ ಇದೆ. ಇದು ಈಗ ತಾನೇ ಈಗ ಸ್ಥಾಪಿಸಿರೋ.
ಈಗ ತಾನೇ ಬಂದಿದ್ದಾರೆ.
ಈಗ ಇದು ಇಲ್ಲಿ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನರಸಿಂಹ ಸರಸ್ವತಿ ಸ್ವಾಮಿ ಜನ್ಮೋತ್ಸವ ನಡೀತದೆ. ಇಲ್ಲಿ ನೋಡಿ, ಇದು ಅಮೃತ ಶಿಲೆಯಲ್ಲಿ ಸ್ಥಾಪನೆ ಮಾಡಿದಂಥ ದತ್ತ ವಿಗ್ರಹ. ಈಗ ಇದು ಸ್ಥಾಪನೆ ಮಾಡಿ ಒಂದೆರಡು ವರ್ಷ ಅಷ್ಟೇ ಆದವು. ನೋಡಿ, ಇದು ಯಾವ ಥರವಾಗಿದೆ. ಇಲ್ಲಿ ಮೊನ್ನೆ ಸಂಪೂರ್ಣವಾಗಿ ಹೊಳೆ ಬಂದು ಎಲ್ಲ ಭಾಳಷ್ಟು ಹಾನಿ ಉಂಟು ಮಾಡಿದ ರೈತರಿಗೆ. ಅದಕ್ಕಾಗಿ ಇಲ್ಲಿ ಎಲ್ಲ ದನ ಕರುಗಳನ್ನ ಇಲ್ಲೇ ಕಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ದತ್ತಕ್ಷೇತ್ರ ಇದು. ಇಲ್ಲಿ ಮೂರು ಋಷಿಮುನಿಗಳು ಇನ್ನೂ ಇನ್ನೂ ನೆಲದಲ್ಲಿ ಜೀವಂತವಾಗಿದ್ದಾರೆ. ಜೀವಂತ ಸಮಾಧಿ ಇದು. ಈ ಸಮಾಧಿ ಭಾಳ ವರ್ಷಗಳ ಹಿಂದಿಂದು ಪುರಾತನವಾದದ್ದು. ಇದು ಒಂದು ಕುಮಸಿ ಹೆಮ್ಮೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸುಮಾರು ಏನಿಲ್ಲಂದ್ರೆ ಒಂದು ಐದುನೂರು ವರ್ಷಗಳ ಹಿಂದೆ ನನ್ನ ಅನಿಸಿಕೆ ಪ್ರಕಾರ ಅಷ್ಟು, ಆದರೆ ಭಾಳ ವರ್ಷ ಹಿಂದಿಂದು. ಇಲ್ಲಿ ಇನ್ನಾದರೂ ತೆಗೆದು ನೋಡಿದ್ರೆ ಇನ್ನೂ ಮೂರು ಋಷಿಮುನಿಗಳು ಸಹ ಜೀವಂತವಾಗಿ ಇದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಕೆತ್ತನೆ ಮಾಡಿದಾರಂತೆ. ಮ್ಯಾಗ ಲಿಂಗದ ಮೇಲೆ ಹಾವಿದೆ. ಯಾವ ರೀತಿ ಶಿಲ್ಪಕಲೆ ಇದೆ ಅಂತ ತಿಳ್ಕೊಬೋದು. ಈ ಕಡೆ ಬಂದ್ಬಿಟ್ಟು ಇಲ್ಲಿ ಒಂದು ದತ್ತನ ಪಾದ ಇಟ್ಟ ಸ್ಥಳ ಇದು. ಇಲ್ಲಿ ಅವರು ಕುಂತಿದ್ದಾರಂತ ನಂಬಲಾಗಿದೆ. ಇಲ್ಲಿ ನೋಡ್ಬೋದು ಇದು ಆರ್ಟ್ ಹೇಗಿದೆ ಅಂತ. ಈ ಸ್ಥಳದಲ್ಲಿ ಶ್ರೀಮನ್ ನರಸಿಂಹ ಸರಸ್ವತಿ ದತ್ತಪ್ರಭುಗಳು ಈ ಸ್ಥಾನದಲ್ಲಿ ವಿಶ್ವರೂಪ ಕೊಟ್ಟು ಅದೃಶ್ಯರಾದರು. ಮಿತಿ ವೈಶಾಖ ಶುದ್ಧ ದಶಮಿ ಎಂದು ಅದೃಶ್ಯರಾಗ್ತಾರೆ ರೂಪ ಕೊಟ್ಟು.
ಇದು ಶಿಖರ ಇಲ್ಲಿ ನೋಡ್ತಾ ಇದ್ದಾರ, ಇದು ಹೊಳೆಗೆ ಹೋಗೋ ಜಾಗ. ಇದು ಮೊನ್ನೆ ಹೊಳೆ ಬಂದು ಇಲ್ಲೆಲ್ಲ ಬಹಳ ಕೆಸರಾಗಿದೆ. ಇದು ನೋಡ್ಬೋದು, ಅದರ ಮುಂದೆನೆ ಭೀಮಾ ನದಿ ಇದೆ. ಈ ಭೀಮಾ ನದಿ ದಡದ ಮೇಲೇ ಅವರು ವಿಶ್ವರೂಪ ದರ್ಶನ ಕೊಟ್ಟಿದ್ದು. ಇಲ್ಲಿ ಅನೇಕ ಇತಿಹಾಸ ಪ್ರಕಾರ ಕೇಳಬೇಕಾದ್ರೆ ಇದು ಭಾಳ ಪ್ರಸಿದ್ಧವಾದ ತಾಣ. ನೋಡಿ, ಮೊನ್ನೆ ಹೊಳೆ ಬಂದು ಇಲ್ಲೆಲ್ಲ ಮಣ್ಣನ್ನು ಬಿಟ್ಟೋಗಿದೆ. ಅದ್ರ ಕಾಲಂದೆ ಇಲ್ಲಿ ನೋಡಿ ಗಿಡಗಳು ಸಂಪೂರ್ಣ ಹಾನಿಯಾಗಿವೆ. ಇಲ್ಲಿ ಕಾಲು ನನ್ನ ಕಾಲು ಸುದೇ ಸಿಕ್ಕಾಕೋ ನೋಡ್ತಾ ಇರಿ. ಇಲ್ಲಿ ಹೇಗಿದೆಯಪ್ಪ ಹೊಳೆ ಅಂದರೆ ಮೈ ತುಂಬಿ ಫುಲ್ಲು ಹರಿತಾ ಇದೆ. ಮೊನ್ನೆ ಈಚೆ ಕಡೆ ಎಲ್ಲ ತುಂಬಿತ್ತು, ತುಂಬಿ ಊರಲ್ಲೇ ನುಗ್ತಾ ಇತ್ತು. ನಮ್ಮ ಮನೆಗೆ ಸ್ವಲ್ಪ ದೂರದಲ್ಲಿತ್ತು ಅಷ್ಟೇ. ನಮ್ಮ ಮನೆಗೆ ಮುಂದೆ ಬರ್ಬೇಕಂದ್ರೆ ಭಾಳ ಬೇಕು, ಆದರೆ ಹಿಂದೆ ಗೋಡೆಗೆ ಹತ್ತಿ ಹತ್ತಿದ್ದು ಇನ್ನೊಂದು ಸ್ವಲ್ಪ ಬಿಟ್ಟರೆ, ಆದರೆ ಬಿಟ್ಟಿರಲಿಲ್ಲ. ಇಲ್ಲಿ ನೋಡಿ ಎಲ್ಲ ಮಾಡಿದಾರೆ, ಎಲ್ಲ ವ್ಯವಸ್ಥೆ ಇದೆ. ಇದು ಹನುಮನ್ ದೇವ್ ಹನುಮನ್ ದೇವರ ವಿಗ್ರಹಗಳಿವೆ. ಇದು ಭೀಮಾ ನದಿ ಮಹಾರಾಷ್ಟ್ರದ ಭೀಮಾಶಂಕರ ಅಂತಲೇ ಹುಟ್ಟಿ ಇದು ಈ ಮೂಲಕ ಕೃಷ್ಣಾ ನದಿಗೆ ಹೋಗಿ ಕೂಡ್ಕೊಳ್ತದೆ. ಕೃಷ್ಣಾ ನದಿ ನದಿಯಾಗಿದೆ ಇದು. ಅಲ್ಲಿ ದೂರದಲ್ಲಿ ಅಲ್ಲಿ ಫ್ಯಾಕ್ಟ್ರಿ ಇದೆ. ಮತ್ತೆ ಮುಂದೆ ಹುಡುಗಿ ಸಿದ್ದೇಶ್ವರ ಸಾನ್ನಿಧ್ಯದ ಎಡಭಾಗದಲ್ಲಿ ಈ ನದಿ ಹರಿಯುತ್ತದೆ. ಈ ನದಿ ಹಲವಾರು ಜನರಿಗೆ ಬಹಳ ಉಪಯೋಗಕರವಾಗಿದೆ. ಬಹಳಷ್ಟು ಸ್ವಚ್ಛವಾದಂಥ ನೀರಿವೆ. ನೀವು ನೋಡ್ತಾ ಇರ್ಬೋದು ಸ್ಪೀಡಲ್ಲಿ ಹರಿತಿದೆ ಅಂತ ನೋಡ್ಬೋದು. ಮೊನ್ನೆ ಹೊಳೆ ಬಂದಾಗ ಅಚ್ಚಿಕ್ ಸೈಡು ಹಾರಿದ್ರೆ ಅಲ್ಲಿ ನೋಡ್ಬೋದು, ಕಂಟಿಗಳು ಕಾಣಿಸ್ತಾ ಇವೆ. ಇಲ್ಲಿ ನೋಡಿ, ಸಂಪೂರ್ಣವಾಗಿ ಇವೆಲ್ಲ ಹರ್ಕೊಂಡು ಇದ್ರ ಮೈ ಸುದೆ ಹಾರಿತ್ತು. ನೋಡ್ತಾ ಇದ್ದೀರಾ ಹೇಗಿದೆ ಅಂತ ನೋಡಿ. ಈ ನದಿಯಲ್ಲಿ ಯಾರು ಸ್ನಾನ ಮಾಡ್ತಾರೆ ನೋಡು, ಅವರೆಲ್ಲ ರೋಗ ರುಜಿನ ಎಲ್ಲ ದೂರವಾಗ್ತವೆ ಮತ್ತು ಎಲ್ಲ ಕಾಯಿಲೆಗಳು ಮಾಯವಾಗ್ತವೆ. ಇದು ಅಷ್ಟು ಪವಿತ್ರವಾದ ನದಿ. ಅದರ ಆದ ಕಾರಣ ಇದು ಗಣಗಾಪುರದಲ್ಲೂ ಸಹ ಹರಿದು ಬಂದಿದೆ. ಇದು ಗಾಣಗಾಪುರ ದತ್ತನ ಒಂದು ಚಿತ್ರ ಅನ್ಬೋದು, ಯಾಕಂದರೆ ದತ್ತನು ಇಲ್ಲಿನೂ ಇದ್ದಾನೆ. ಆದ ಕಾರಣ ಇದು ಬಹಳ ಅತ್ಯಂತ ಪವಿತ್ರವಾದ ನದಿ. ಇದರ ಉಪನದಿ ಇನ್ನೊಂದು ಸೀಮಾ ಇದೆ, ಇನ್ನೂ ಹಲವಾರು ನದಿಗಳಿವೆ. ಇದು ಬಹಳಷ್ಟು ದೂರದಲ್ಲಿ ಹರಿದಿದೆ. ಮುಂದೆ ಹೋಗಿ ಕೃಷ್ಣಾ ನದಿಗೆ ಉಪನದಿಯಾಗಿದೆ. ಉಪನದಿಗಳು ಶೀನಾ ಅಂತ ಇದೆ.
ಸ್ವಚ್ಛವಾಗಿ ನೋಡ್ತಾ ಇದ್ದೀರಾ ನೋಡಿ, ಕೆಳಗೆ ಏನಾದರೂ ಕಾಣ್ತವೆ. ನದಿ, ಈ ನದಿಯ ರೌದ್ರ ರೂಪ ಹೇಳಕ್ಕೆ ಅಸಾಧ್ಯವಾಗೋದು. ಯಾಕಂದ್ರೆ ಅಂದರೆ ಭಾಳಷ್ಟು ಹಾನಿಯನ್ನು ಉಂಟು ಮಾಡಿದೆ. ಮೂರು ಶಾಖೆಗಳನ್ನು ತೆಗೆದಿದ್ದಾರೆ. ನೆರೆ ಹಾನಿ ಪ್ರದೇಶಗಳೇ ಆಗಿತ್ತಲ್ಲ, ನೆರೆ ಹಾನಿ ಆದ ಕಾರಣ ನಿನ್ನೆ ಆರ್ ಅಶೋಕ್ ಅವರು ಭೇಟಿ ಕೊಟ್ಟರು. ಅದಕ್ಕೆ ಮುಂಚೆ ಎಂ ಬಿ ಪಾಟೀಲ್ ಅವರು, ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಆದಂಥ ಅಶೋಕ್ ಅವರು ಭೇಟಿ ಕೊಟ್ಟು ಸಹಾಯಧನ ಪರಿಹಾರಧನ ಕೊಡ್ತಾರಾಗಿ ಹೇಳಿದ ಭರವಸೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಒಂದು ಹೆಕ್ಟರ್ಗೆ ಹದಿನೇಳು ಸಾವಿರ ಅಂತ ಹೇಳ್ತಾರೆ. ಆದ ಕಾರಣ ಈಗ ನೋಡಬೇಕಾಗುತ್ತೆ, ಏನೇ ಏನೇನು ಪರಿಹಾರ ಸಿಗುತ್ತಾ ಇಲ್ವಾ ಅಂತ ಕಾಯಬೇಕಾಗುತ್ತೆ. ಅದು ಬರಬೇಕಾದ್ರೂ ಇನ್ನೂ ಸ್ವಲ್ಪ ಟೈಮ್ ಹಿಡಿಯುತ್ತೆ ಹಿಡಿಯುತ್ತೆ. ನೋಡ್ತಾ ಇರ್ಬೋದು, ನಾ ಈ ಬಾಟ್ಲಿಯಲ್ಲಿ ತುಂಬ್ಕೊಂಡಿದ್ದೀನಿ, ಎಷ್ಟು ತಿಳಿದೆ ನೀರಂತ ಕಾಣಿಸ್ತಾ ಇದೆಯಲ್ಲ, ನೋಡ್ತಾ ಇರ್ಬೋದು. ಇದು ಹೊಳೆ ಬಂದು ಕಾಲು ಸಂಪೂರ್ಣವಾಗಿ ಮುಳುಗ್ತಾ ಇದೆ, ಆ ಥರ ಮಣ್ಣನ್ನು ಬಿಟ್ಟು ಹೋಗಿದೆ. ಇಲ್ಲಿ ನೋ ಇಲ್ಲಿ ನೋಡ್ಬೋದು, ಅಷ್ಟ ವಿಘ್ನೇಶ್ವರರು ಇದ್ದಾರೆ. ಅಷ್ಟ ದೇವರುಗಳು ಅಂದ್ರೆ ಅಷ್ಟ ವಿಘ್ನಗಳು ಯಾವುದೇ ರೀತಿ ಅಡೆತಡೆ ಆಗಲಾರ್ದಂಥ ಕಾಪಾಡುವಂಥ ದೇವರುಗಳು ಇವರೆಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಆಫೀಸ್ ರೂಮು. ಇಲ್ಲಿ ಎಲ್ಲ ಲಭ್ಯ ಏನ್ರ ಟಿಕೆಟ್ ಗಿಕೆಟ್ ಇತ್ತು, ತುಳಸಿ ಕಟ್ಟೆ ಇತ್ತು, ಎಲ್ಲ ಸಂಪೂರ್ಣವಾಗಿ ಹಾನಿಯಾಗಿದೆ ಹೊಳೆ ಬಂದು. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಮೂರ್ತಿ ಇದ್ವು, ಇನ್ನೂ ಇದ್ವು. ಅವು ಹೊಳೆ ಇದ್ದಾಗೆ ನೋಡಿ ಹೇಗಿದೆ ಸರ್ವ. ಇಲ್ಲಿ ನೋಡಿ ಏನು ಬರೆದಿದ್ದಾರಂತೆ, ಕುಂಸಿ ದತ್ತಕ್ಷೇತ್ರ ದರ್ಶನದಿಂದ ಸರ್ವ ಪಾಪಕರ್ಮಗಳು ನಶಿಸಿ ಹೋಗುವು, ಆಧಾರ ಗುರುಚರಿತ್ರೆ ಅಂತ ಪುಸ್ತಕ ಸದ ಇದೆ. ಇಲ್ಲಿ ನೋಡಿ, ದತ್ತಪಾದುಕಾಂಚಿ ಮಹಿಮಾ ಆಶಿ ಆಹೆ ನರಸಿಂಹವಾಡಿ ಮನೋಹರ್ ಪಾದುಕ ಪಾದುಕ ಇದೆ. ಔ ಔದುಬರ್ ವಿಮಲ್ ಪಾದುಕ ಇದೆ. ಗಾಣಗಾಪುರ ನಿರ್ಗುಣ ಪಾದುಕ ಇದೆ. ಪೀಠಾಪುರ ಕರುಣಾ ಪಾದುಕ ಇದೆ. ಕುಮಶಿ ವಿಶ್ವರೂಪ ಪಾದುಕ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮೂರು ಇದೆ. ಇಲ್ಲಿ ನೋಡಿ, ಇದು ದತ್ತನ ಮೂರ್ತಿ. ಇಲ್ಲಿ ಗುರುಚರಿತ್ರೆ ಅಂತ ಇಡ್ತಿರೋ, ಈಗ ತೆಗೆದಿದ್ದಾರೆ ಹೊಳೆ ಬಂದ ಕಾರಣವಾಗಿ. ಇಲ್ಲಿ ವಿಶ್ವರೂಪ ದರ್ಶನ ಮಾಡಿಸಿದ ಇದು ಸ್ಥಳವಿದು. ಇಲ್ಲಿ ನೋಡ್ತಾ ಇದ್ದೀರಾ, ಇವರು ಧರ್ಮದರ್ಶಿಗಳು, ಗುರುಸೇವಕ್ ಧರ್ಮದರ್ಶಿ ರಘುನಾಥ್ ಭಟ್ ಜೋಶಿ. ಇದು ಗಣಗಾಪುರದಿಂದ ಕುಂಶಿಗೆ ಮೂವತ್ತೈದು ಕಿಲೋಮೀಟರ್ ಆಗ್ತದೆ. ಮೂವತ್ತೈದು ಕಿಲೋಮೀಟರ್ ವಾಯ ಅಫ್ಜಲ್ಪುರ್ ಮಾರ್ಗದಿಂದ. ಇದು ಆಫೀಸ್ ರೂಮು. ಇಲ್ಲಿ ಏನು ಬೇಕಾದರೂ ವಿವರಗಳನ್ನು ತಿಳ್ ಕೇಳಿ ತಿಳ್ಕೊಬೋದು. ಇದು ಗುರುಭವನ, ಅವರು ಧರ್ಮದರ್ಶಿಗಳು ಇರೋ ಮನೆ ಅಂತ ಹೇಳ್ಬೋದು. ನೋಡಿ ಯಾವ ಥರ ಗಾರ್ಡನಿಂಗ್ ಇದೆ ಅಂತ. ಗಾರ್ಡನಿಂಗು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಭಾಳ ಪುಣ್ಯಕ್ಷೇತ್ರ ಇದು.
ಇಲ್ಲಿ ನಾವಿಲ್ಲಿ ಭೇಟಿ ಕೊಟ್ಟಿದ್ದೇವೆ. ನೀವು ಬಂದು ಭೇಟಿ ಕೊಡ್ಬೋದಾಗಿ ತಮ್ಮಲ್ಲಿ ವಿನಂತಿಸ್ಕೊತಾ ಇದ್ದೇನೆ. ಈ ಮೂಲಕ ಈ ವಿಡಿಯೋಕ್ಕೆ ಕರೆ ಕೊಡ್ತಾ ಇದ್ದೇನೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೇನೆ. ನೀವು ಇನ್ನೂ ನಮ್ಮ ಸಬ್ಸ್ಕ್ರೈಬ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಅಂಥ ಇನ್ನೂ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.